Hello everyone, welcome to Vasanth YouTube channel. ನಾನಿವತ್ತು Bhima ಜ್ಯುವೆಲ್ಲರ್ಸಲ್ಲಿ ಆನ್ಲೈನ್ ಜ್ಯುವೆಲರಿ ಪರ್ಚೇಸ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ನಾನು ಇದಕ್ಕಿಂತ ಮುಂಚೆ ನಂದು ಯೂಟ್ಯೂಬ್ ಚಾನಲಲ್ಲಿ ಯೂಟ್ಯೂಬ್ ಶಾರ್ಟ್ಸ್ ಹಾಕಿದ್ದೆ. ಅದರಲ್ಲಿ ಒಂದು ನೆಕ್ಲೆಸ್ ಪರ್ಚೇಸ್ ಮಾಡಿರೋ ವಿಡಿಯೋ ಇತ್ತು. ಆ ನೆಕ್ಲೆಸ್ ಪರ್ಚೇಸ್ ಮಾಡಿರೋ ಮಾಡಿದೋ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಇಯರಿಂಗ್ ಪರ್ಚೇಸ್ ಮಾಡಿದ್ದೆ ಭೀಮಾದಲ್ಲಿ. ಅದು ನಂದು ಅದು ನನ್ನ ಫಸ್ಟ್ ಜ್ಯುವೆಲರಿ ಪರ್ಚೇಸ್ ಆಗಿತ್ತು ಆನ್ಲೈನಲ್ಲಿ. ಮೊದಲು ನನಗೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲೆಲ್ಲ Bhima Jewellers at zero percent making charges ಅಂತ ಆ್ಯಡ್ಸ್ ಬರ್ತಾಯಿತ್ತು. ನಾನು ನೋಡಿದೆ, ಅದರಲ್ಲಿ ಪ್ರಾಡಕ್ಟ್ಸ್ನ ನೋಡಿದೆ. ಬಟ್ ಭಯ ಇತ್ತು, ಆನ್ಲೈನಲ್ಲಿ ಹೇಗಪ್ಪ ಜ್ಯುವೆಲರಿ ಪರ್ಚೇಸ್ ಮಾಡೋದು, ತುಂಬ ಅಂದರೆ ರೇ ಪ್ರೈಸು ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಏನಾದರೂ ಫ್ರಾಡ್ ಆದರೆ ಡೆಲಿವರಿ ಎಲ್ಲ ಹೇಗಿರುತ್ತೆ ಅಂತ ನನಗೂ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಕ್ಕೆ ತುಂಬ ಭಯ ಇತ್ತು. ಸೊ ಆದರೂ ಝೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಅಲ್ವಾ, ಬರೀ ಜಿ ಎಸ್ ಟಿ ಮಾತ್ರ ಪೇ ಮಾಡೋದು ಅಂತ ಒಂದು ಟ್ರೈ ಮಾಡೋಣ ಅಂತೇಳಿ ಮೊದಲು ನೋಡ್ತಾ ಇದ್ದೆ ಅವ್ರದ್ದು ಸೇಲ್ ಬರಲಿ ಅಂತ. ಅವ್ರು ಯೂಶ್ವಲಿ ಎವ್ರಿ ಫ್ರೈಡೇ ಅಥವಾ ಸ್ಯಾಟರ್ಡೇ ಸೇಲ್ ಇರ್ತಿತ್ತು. ಆ ಸೇಲ್ನಲ್ಲಿ ನಾನು ಪ್ರಾಡಕ್ಟ್ಸ್ನ ನೋಡ್ತಾ ಇದ್ದೆ. ಫಸ್ಟು ನೋಡಿದೆ, ತುಂಬ ಎಕ್ಸ್ಪೆನ್ಸಿವ್ ಪ್ರಾಡಕ್ಟ್ ಬೈ ಮಾಡೋದಕ್ಕೆ ತುಂಬ ಭಯ ಆಗ್ತಿತ್ತು. ಸೊ ಅದಕ್ಕೆ ನಾನು ಏನು ಮಾಡಿದೆ, ಒಂದು ಇಯರ್ ಇಯರಿಂಗ್ನ ನೋಡಿದೆ, ಆ್ಯಂಟಿಕ್ ಇಯರಿಂಗ್ ಇಯರಿಂಗ್ ಜುಮ್ಕಾ ಇಯರಿಂಗ್. ಫಸ್ಟ್ ನೀವು Bhima ಜ್ಯುವೆಲ್ಲರ್ಸಲ್ಲಿ onlineshopping ಮಾಡಬೇಕು, ಝೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ಸಲ್ಲಿ ನೀವು ಬ ಜ್ಯುವೆಲರಿ ಬೈ ಮಾಡಬೇಕು ಅಂದರೆ ಮಿನಿಮಮ್ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ದು ಪ್ರಾಡಕ್ಟ್ನ ನೀವು ಬೈ ಮಾಡಬೇಕು. ಆಮೇಲೆ ನೀವು ಟೂ ಲ್ಯಾಕ್ಸ್ಗಿಂತ ಅಬೋವ್ ಜ್ಯುವೆಲರಿನ ಪರ್ಚೇಸ್ ಮಾಡ್ತಿದ್ದೀರಾ ಅಂದರೆ ಅದಕ್ಕೆ ಪಾನ್ ಕಾರ್ಡ್ ನೀವು ಸ ಎಂಟರ್ ಮಾಡಲೇಬೇಕಾಗುತ್ತೆ. ಯೂಶ್ವಲಿ ಅವರು ಸೇಲ್ ಬಿಟ್ಟಾಗ ವೆಬ್ಸೈಟಲ್ಲಿರೋ ಎಲ್ಲ ಪ್ರಾಡಕ್ಟ್ಸ್ ಮೇಲೂ ಝೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಆಗುತ್ತೆ. ನೀವು ಅದರಲ್ಲೇ ಅವರು ಕ್ಯಾಟಗರೀಸ್ನ ಮೆನ್ಷನ್ ಮಾಡಿದ್ದಾರೆ. ನಿಮಗೆ if you are looking for antique jewelleries, then Aradhana ಅಂತ ಒಂದು ಕ್ಯಾಟ್ ಕ್ಯಾಟಗರಿ ಮಾಡಿದ್ದಾರೆ. ಅದರಲ್ಲಿ ನಿಮಗೆ ಎಲ್ಲ ಆ್ಯಂಟಿಕ್ ಜ್ಯುವೆಲರ್ಸ್ ಜ್ಯುವೆಲರೀಸು ಒಂದೇ ಲಿಸ್ಟಲ್ಲಿ ಸಿಗುತ್ತೆ. ಬುಕ್ ಮಾಡಿದ್ದ ಪ್ರಾಡಕ್ಟು ಇವರು ಬ್ಲೂ ಡಾರ್ಟ್ ಕೊರಿಯರ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿರ್ತಾರೆ. ಯೂಶ್ವಲಿ ಫೋರ್ ಫೈವ್ ಡೇಸಲ್ಲಿ ನನ್ನ ಪಿನ್ ಕೋಡಿಗೆ ಡೆಲಿವರ್ ಆಯಿತು ಪ್ರಾಡಕ್ಟು. ಅದರಲ್ಲಿ unboxing video is a must. ಈಗ ನಾನು ತೋರಿಸಿರೋದು ನಂದು ಜುಮ್ಕಾದು unboxing ವಿಡಿಯೋ, ನೀವು ನೋಡ್ತಾ ಇರೋಂಥ ವಿಡಿಯೋ.
ಯೂಶ್ವಲಿ ನಾನು ಆ್ಯಂಟಿಕ್ ಜ್ಯುವೆಲರೀಸ್ನ ತುಂಬ ಇಷ್ಟಪಡೋದ್ರಿಂದ ಅದು ಆ ರೀತಿ ಜ್ಯುವೆಲರೀಸ್ನ ಪರ್ಚೇಸ್ ಮಾಡಬೇಕು ಅಂತ ನನ್ನ ತಲೆಯಲ್ಲಿತ್ತು. ಸೊ ಹಾಗಾಗಿ ನಾನು ಆ್ಯಂಟಿಕ್ ಜ್ಯುವೆಲರೀಸ್ ಜುಮ್ಕಾನೇ ಫಸ್ಟ್ ಟ್ರೈ ಮಾಡೋಣ ಅಂತ ಪರ್ಚೇಸ್ ಮಾಡಿದೆ. ಜ್ಯುವೆಲರಿ ಗ್ರಾಸ್ ವೆಯ್ಟ್ ಬಂದುಬಿಟ್ಟು nine point three eight grams ಇದೆ. ನೆಟ್ ವೆಯ್ಟ್ ಬಂದುಬಿಟ್ಟು ನೈನ್ ಗ್ರಾಮ್ಸ್ ಇದೆ. ಅದರಲ್ಲಿ ಅರೌಂಡ್ ಟೂ ಹಂಡ್ರೆಡ್ ಮೇಲೆ ಸ್ಟೋನ್ಸ್ ಇದೆ. ಸ್ಟೋನ್ಸ್ಗೆ ಸ್ಟೋನ್ಸ್ದೇ ವೆಯ್ಟ್ ಹಾಕಿದ್ದಾರೆ, ಅದನ್ನು ಗೋಲ್ಡ್ ಜೊತೆ ಇನ್ಕ್ಲೂಡ್ ಮಾಡಿಲ್ಲ. ಅದೊಂದು ಪ್ಲಸ್ ಪಾಯಿಂಟು. ನಾವು ಯೂಶ್ವಲಿ ಲೋಕಲ್ ಜ್ಯುವೆಲರೀಸ್ ಅವ್ರ ಹತ್ರ ಬೈ ಮಾಡಿದರೆ ಸ್ಟೋನ್ ಚಾರ್ಜಸ್ಸು ಮೈನಸ್ ಮಾಡಲ್ಲ ಅಷ್ಟೊಂದು. ಇದರಲ್ಲಿ ಅದನ್ನು ಮೈನಸ್ ಮಾಡಿದ್ದಾರೆ. ಅದಕ್ಕೂ stone weight around two hundred three hundred rupees ಹಾಕಿದ್ದಾರೆ ಅಷ್ಟೇ. ಅದ್ರ ಜೊತೆ ಗೋಲ್ಡ್ ರೇಟ್ ಜೊತೆ ನಿಮಗೆ G S T three percent ಮಾತ್ರ ನೀವು ಪೇ ಮಾಡಬೇಕಾಗುತ್ತೆ. Bhima ಜುವೆಲ್ಸ್ ಜ್ಯುವೆಲರ್ಸಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದರೆ, ಯೂಶ್ವಲಿ ಗೋಲ್ಡ್ ರೇಟ್, ಅವತ್ತಿನ ಗೋಲ್ಡ್ ರೇಟ್ ಏನಿರುತ್ತೆ ಆ ಗೋಲ್ಡ್ ರೇಟ್ಗಿಂತನೂ ಒಂದು two hundred three hundred rupees less ಇರುತ್ತೆ. ಮಾರ್ಕೆಟ್ ರೇಟ್ಗಿಂತನೂ ಗೋ ಗ್ರಾಮ್ಗೆ two hundred three hundred rupees less. ನೀವು ವಿಡಿಯೋದಲ್ಲಿ ಜುಮ್ಕಿ ನೋಡ್ತಿದ್ರೆ ಗೊತ್ತಾಗುತ್ತೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ಬೇರೆ ಕಡೆ ಎಲ್ಲ ಹೋದರೆ ಈ ಜುಮ್ಕೀಸ್ಗೆ ಏನಿಲ್ಲ ಅಂದ್ರೂ fourteen fifteen percent making charges ತೊಗೊತಾರೆ. But ಇಲ್ಲಿ ನಾವು ಝೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಸಲ್ಲಿ ಜ್ಯುವೆಲರೀಸ್ ಬೈ ಮಾಡೋದು ಮಾಡೋದ್ರಿಂದ ನಮಗೆ ಸ್ವಲ್ಪ ಹಣನೂ ಉಳಿತಾಯ ಆಗುತ್ತೆ. ನಾನು ಇದ್ರ ಜೊತೆಗೆ ನಾನು ಬೇರೆ ಜ್ಯುವೆಲರೀಸ್ನು ಪರ್ಚೇಸ್ ಮಾಡಿದ್ದೀನಿ. ಆ ಜ್ಯುವೆಲರೀಸು ಇವಾಗ ಸದ್ಯದಲ್ಲಿ ಲಾಕರಲ್ಲಿ ಇರೋದ್ರಿಂದ ನಿಮಗೆ ತೋರ್ಸೋಕ್ಕಾಗ್ತಾಯಿಲ್ಲ. ಸೊ ಇದು ಮನೇಲಿತ್ತು, ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಆ ವೀಡಿಯೋಸ್ನೆಲ್ಲ ನಿಮಗೆ ಇನ್ನೊಂದು ಸಲ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ ಆ ಜ್ಯುವೆಲರೀಸ್ದೆಲ್ಲ. ಇನ್ನು ಪ್ಯೂರಿಟಿ ಬಗ್ಗೆ ಹೇಳೋದಾದರೆ, ಇದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರೋ jewelleries, H U I D ಕೂಡ ಇದೆ. ನೀವು ಹೆಚ್ ಯು ಐ ಡಿ ನಂಬರ್ನ ಬಿ ಐ ಎಸ್ ಕೇರ್ ಆ್ಯಪಲ್ಲಿ ಸರ್ಚ್ ಮಾಡಿ ನೋಡಿದರೆ ಈ ಜ್ಯುವೆಲರಿ ಬಗ್ಗೆ ಡೀಟೇಲ್ಸ್ ಕೂಡ ಅದರಲ್ಲಿರುತ್ತೆ. ಸೊ ಆದ್ದರಿಂದ ಯಾವುದೇ ರೀತಿಯಾದಂಥ ಇದು ಫೇಕ್ ಆಗೋಕ್ಕೆ ಸಾಧ್ಯ ಇಲ್ಲ. ನಾನು ಭೀಮಾದಲ್ಲಿ ಇದಷ್ಟೇ ಅಲ್ದಲೆ ಇನ್ನೂ ಒಂದು ಎರಡು ಮೂರು ಜ್ಯುವೆಲರೀಸ್ ತರಿಸಿದ್ದೀನಿ. ಆ ಜ್ಯುವೆಲರೀಸ್ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you all for watching my video and thanks for the people who has subscribe my channel.